ಅಮೆರಿಕದ ಹೊಸ ಸುಂಕ ನೀತಿಯು ಇದೀಗ ಕರ್ನಾಟಕ ಕರಾವಳಿಯ ಮೀನುಗಾರಿಕಾ ವಹಿವಾಟಿನಲ್ಲೂ ಕಂಪನ ಸೃಷ್ಟಿಸುವಂತಿದೆ. ಸದ್ಯ ತಾತ್ಕಾಲಿಕ ತಡೆ ನೀಡಿರುವ ಅಮೆರಿಕ 90 ದಿನಗಳ ಬಳಿಕ ಜಾರಿ ಮಾಡುವ ಸಾಧ್ಯತೆ ಇದೆ. ಸುಂಕ ಯಥಾವತ್ತಾಗಿ ಶೇ26ರಂತೆ ಜಾರಿಯಾದರೆ ಸಮುದ್ರ ಆಹಾರ ರಫ್ತು ಶೇ20ರಷ್ಟು ಕಡಿಮೆ ಆಗುವ ಭೀತಿ ತಲೆದೋರಿದೆ. ಭಾರತದ ಸಿಗಡಿ, ಬೊಂಡಾಸ್ ಮತ್ತು ವಿವಿಧ ಪ್ರಭೇದಗಳ ಮೀನಿಗೆ ಅಮೆರಿಕದಲ್ಲಿ ಭಾರೀ ಬೇಡಿಕೆ ಇದೆ. 2023-24ರಲ್ಲಿ ಬರೋಬ್ಬರಿ 20,000 ಕೋಟಿ ರೂಪಾಯಿ ಮೌಲ್ಯದ 3.29 ಲಕ್ಷ ಟನ್ ಮೀನನ್ನು ರಫ್ತು ಮಾಡಲಾಗಿತ್ತು. ಈಗ ಅಮೆರಿಕದ ಹೊಸ ಸುಂಕ ಭೀತಿಯಿಂದ ಸಮುದ್ರ ಉತ್ಪನ್ನನ ಕ್ಷೇತ್ರ ಕಂಗಾಲಾಗುವಂತಿದೆ. ಸದ್ಯ ಸಮುದ್ರ ಉತ್ಪನ್ನಗಳ ರಫ್ತಿನ ಮೇಲೆ ಪರಿಣಾಮ ಆಗಿಲ್ಲ. ಆದರೆ ಸುಂಕ ಏರಿಕೆ ಆದರೆ ವಹಿವಾಟಿನ ಮೇಲೆ ಪರಿಣಾಮ ಬೀಳುವ ಸಾಧ್ಯತೆ ಇದೆ. ಜತೆಗೆ ಅಮೆರಿಕದ ಮಾರುಕಟ್ಟೆ ದೊರೆಯದಿದ್ದರೆ ಇತರ ದೇಶಗಳತ್ತ ಮೀನು ರಫ್ತುದಾರರು ಗಮನ ಹರಿಸಬೇಕಾಗಿದೆ. ಅಮೆರಿಕದ ವಿವಿಧ ದೇಶಗಳಿಗೆ ರಫ್ತಾಗುವ ಸಾಗರ ಉತ್ಪನ್ನಗಳಲ್ಲಿ ಭಾರತದ ಪಾಲು ಶೇ40ರಷ್ಟಾಗಿದೆ. ಕರ್ನಾಟಕ ಕರಾವಳಿಯಲ್ಲದೆ ಆಂಧ್ರಪ್ರದೇಶ, ಕೇರಳ, ತಮಿಳುನಾಡು, ಒರಿಸ್ಸಾ ರಾಜ್ಯಗಳಿಂದಲೂ ಸಮುದ್ರ ಉತ್ಪನ್ನ ರಫ್ತಾಗುತ್ತದೆ. ರಫ್ತು ಪ್ರಮಾಣ ಕುಸಿದರೆ ಉದ್ಯಮದ ಜೊತೆಗೆ ಅದನ್ನು ನಂಬಿಕೊಂಡಿರುವ ಪೂರಕ ಉದ್ಯಮಗಳು, ಮೀನುಗಾರಿಕಾ ಕಾರ್ಮಿಕರು ಸಂಕಷ್ಟ ಎದುರಿಸಲಿದ್ದಾರೆ. ಈ ಹಿಂದೆ ಕರಾವಳಿಯಿಂದ ಯಾವುದೇ ಸುಂಕವಿಲ್ಲದೆ ಮೀನು ಉತ್ಪನ್ನ ಅಮೆರಿಕಕ್ಕೆ ಹೋಗುತ್ತಿದ್ದು, ಅಮೆರಿಕದ ಪ್ರಜೆಗಳಿಗೆ ಕಡಿಮೆ ದರದಲ್ಲಿ ಮೀನು ಉತ್ಪನ್ನಗಳು ದೊರೆಯುತ್ತಿತ್ತು. ಇದೀಗ ಶೇ26ರಷ್ಟು ಹೆಚ್ಚಳದಿಂದ ಮೀನಿನ ದರ ಹೆಚ್ಚಾಗಿ ಕೊಳ್ಳುವವರು ಕಡಿಮೆಯಾಗಬಹುದು.